ಹರೇ ಶ್ರೀನಿವಾಸ. ಸ್ನೇಹಿತರೆ, ನಾಳೆ ಫೆಬ್ರವರಿ ಐದನೇ ತಾರೀಕು ಗುರುವಾರ, ಮಾಘ ಮಾಸದ ಕೃಷ್ಣ ಪಕ್ಷದ ಚೌತಿ ಸಂಕಷ್ಟಹರ ಚತುರ್ಥಿಯನ್ನು ನಾಳೆ ದಿವಸ ನಾವು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಉತ್ತರ ಫಲ್ಗುಣಿ ನಕ್ಷತ್ರ, ಸುಕರ್ಮ ಯೋಗ, ಭವಕರಣದಲ್ಲಿ ಈ ಬಾರಿ ಸಂಕಷ್ಟಹರ ಚತುರ್ಥಿ ಆಚರಣೆ ಬಂದಿದೆ. ಈ ಒಂದು ಸಂಕಷ್ಟಹರ ಚತುರ್ಥಿಯ ಪೂಜಾ ಸಮಯವನ್ನು ತಿಳಿಸ್ಕೊಡ್ತೀನಿ, ಹಾಗೆಯೇ ಚಂದ್ರೋದಯ ಎಷ್ಟು ಗಂಟೆಗಿದೆ ಅಂತ ತಿಳಿಸ್ತೀನಿ, ಸಂಕಲ್ಪವನ್ನು ಸಹ ತಿಳಿಸ್ಕೊಡ್ತೀನಿ. ಯಾರ್ಯಾರು ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆಯನ್ನು ಮಾಡ್ತಾ ಇದ್ದೀರೋ ಎಲ್ಲರೂ ಶ್ರದ್ಧಾಭಕ್ತಿಯಿಂದ ಆಚರಣೆಯನ್ನು ಮಾಡಿರಿ. ಮಾಘ ಮಾಸದಲ್ಲಿ ನಾವು ಯಾವುದೇ ಒಂದು ಪೂಜೆಗಳನ್ನು ಮಾಡಿದರೂ ಸಹ ವಿಶೇಷ ಫಲವನ್ನು ನಾವು ಪಡೀಬೋದು. ಹಾಗಾಗಿ ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆಯನ್ನು ಮಾಡೋದ್ರಿಂದ ಎಲ್ಲ ಕಷ್ಟಗಳ ಪರಿಹಾರ ಆಗುತ್ತೆ. ಮತ್ತು ವಿಶೇಷವಾಗಿ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ತಂದೆ ತಾಯಂದಿರು ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆಯನ್ನು ಮಾಡೋದ್ರಿಂದ ಮಕ್ಕಳಿಗೆ ವಿದ್ಯೆಯಲ್ಲಿ ತುಂಬ ಉತ್ತಮವಾದಂಥ ಫಲಿತಾಂಶವನ್ನು ಕಾಣ್ಬೋದು. ಹಾಗಾಗಿ ಸಂಕಷ್ಟಹರ ಚತುರ್ಥಿಯ ವಿಶೇಷತೆ ತುಂಬ ಇದೆ. ನಿಮಗೆ ನಾನಿವತ್ತು ಮೊದಲಿಗೆ ಪೂಜಾ ಸಮಯವನ್ನು ತಿಳಿಸ್ಬಿಡ್ತೀನಂತೆ. ನೋಡಿರಿ, ನಾಳೆ ದಿವಸ ಫೆಬ್ರವರಿ ಐದನೇ ತಾರೀಕು ಗುರುವಾರ ಪೂಜಾ ಸಮಯ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಕೋಬೋದು. ಐದು ಗಂಟೆಯಿಂದ ಐದು ಐವತ್ತೆಂಟರ ತನಕ, ಆರು ಗಂಟೆ ತನಕನೂ ಸಮಯ ತುಂಬ ಚೆನ್ನಾಗಿದೆ. ಮತ್ತು ಅಭಿಜಿತ್ ಮುಹೂರ್ತ ಇದೆ ಹನ್ನೆರಡು ಗಂಟೆ ಹನ್ನೆರಡು ನಿಮಿಷದಿಂದ ಹನ್ನೆರಡು ಐವತ್ತೊಂಬತ್ತರ ತನಕ ಚೆನ್ನಾಗಿದೆ. ಇನ್ನು ಸಂಜೆ ಪೂಜೆ ಮಾಡೋರು ಬೆಳಗ್ಗೆಯಿಂದ ಉಪವಾಸ ಇದ್ದು ಸಂಜೆ ಪೂಜೆ ಮಾಡಬೇಕು. ಇನ್ನು ಬೆಳಗ್ಗೆನೇ ಪೂಜೆ ಮಾಡ್ಕೊಂಡಿರೋರು ಹಾಲು ಹಣ್ಣು ಏನಾದರೂ ತೊಗೋಬೋದು, ಅಥವಾ ಕೆಲವೊಬ್ಬರೆಲ್ಲ ಸಾಬುದಾನ ಕಿಚಡಿ ಅದೆಲ್ಲ ಮಾಡ್ಕೊಂಡು ತಿಂತಾರೆ. ಅದು ನಿಮ್ಮ ನಿಮಗೆ ಬಿಟ್ಟಿದ್ದು. ಪೂರ್ಣ ಉಪವಾಸ ಅಂತ ಅಲ್ಲ, ಮಾಡೋರು ಶಕ್ತಿ ಇರೋರು ಮಾಡ್ಬೋದು, ಆಗದೇ ಇರೋರು ಫಲಹಾರ ಏನಾದರೂ ತೊಗೊಂಡು ಅನ್ನ ತಿಂದೆ ಉಪವಾಸವನ್ನು ಮಾಡಬೇಕು. ಸಂಜೆ ಪೂಜೆ ಮಾಡೋರು ಮಾತ್ರ ಹಾಲು ಕುಡಿದು ಇದ್ಬಿಟ್ಟು ಆಮೇಲೆ ಪೂಜೆಯನ್ನು ಮಾಡ್ಬೋದು. ಸಂಜೆ ಆರು ಗಂಟೆ ಇಪ್ಪತ್ತೊಂದು ನಿಮಿಷದಿಂದ ಏಳು ಗಂಟೆ ಮೂವತ್ತೆಂಟು ನಿಮಿಷದ ತನಕನೂ ನೀವು ಪೂಜೆಯನ್ನು ಮಾಡ್ಕೋಬೋದು. ಇನ್ನು ನಾಳೆ ಚಂದ್ರೋದಯದ ಸಮಯ ಬಂದುಬಿಟ್ಟು ರಾತ್ರಿ ಒಂಬತ್ತು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಕ್ಕೆ ಇದೆ. ಹಾಗಾಗಿ ಚಂದ್ರ ದರ್ಶನವನ್ನು ಮಾಡಿಬಿಟ್ಟು ಚಂದ್ರನಿಗೆ ಅರ್ಘ್ಯವನ್ನು ಕೊಡಬೇಕು. ಸಂಜೆ ಪೂಜೆ ಮಾಡೋರು ಚಂದ್ರನಿಗೆ ಅರ್ಘ್ಯವನ್ನು ಕೊಡ್ರಿ, ಮತ್ತು ಗಣಪತಿಗೂ ಸಹ ಅರ್ಘ್ಯವನ್ನು ಕೊಡಬೇಕು. ಹೋದ ಸಲ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಹಾಗೇನೆ ಮತ್ತು ಅದರ ಮಂತ್ರನೂ ಹೇಳ್ಕೊಡ್ತೀನಂತೆ. ಆಮೇಲೆ ರಾತ್ರಿ ಪೂಜೆ ಮಾಡೋರಿಗೆ ಇನ್ನೂ ಅನುಕೂಲ. ಪೂಜೆ ಎಲ್ಲ ಆದಮೇಲೆ ಚಂದ್ರೋದಯ ಆದಮೇಲೆ ಚಂದ್ರನಿಗೆ ಅರ್ಘ್ಯವನ್ನು ಕೊಟ್ಟು ನೀವು ಫಲಹಾರ ತಿಂತೀರೋ ಅಥವಾ ಊಟ ಮಾಡ್ತೀರೋ ಯಾವುದಾದ್ರೂ ಮಾಡ್ಬೋದು. ಊಟವನ್ನು ಸಹ ಮಾಡ್ಬೋದು. ಅಡುಗೆ ಮಾಡಿ ಗಣಪತಿಗೆ ನೈವೇದ್ಯ ಮಾಡಿ ನೀವು ಸಹ ಊಟ ಮಾಡ್ಬೋದು. ಇಲ್ಲ ನಾವು ಫಲಹಾರವನ್ನು ತಿಂತೀವಿ ಅಂತ ಹೇಳೋರು ಫಲಹಾರವನ್ನು ತಗೋಬೋದು ರಾತ್ರಿ. ಇನ್ನು ನಾಳೆ ಪೂಜೆಗೆ ಗಣಪತಿಗೋಸ್ಕರ ಗರಿಕೆಯನ್ನು ತೆಗೆದಿಟ್ಕೊಂಡಿರ್ರಿ. ಇಪ್ಪತ್ತೊಂದು ಗರಿಕೆಯನ್ನು ಕಟ್ಟಿ ಹಾರದ ರೀತಿಯಾಗಿ ಮಾಡಿ ಹಾಕ್ಬೋದು, ಅಥವಾ ಇಪ್ಪತ್ತೊಂದು ಇಪ್ಪತ್ತೊಂದು ಗಣಪತಿಗೆ ಏರಿಸ್ಬೋದು. ಎಕ್ಕದ ಹೂವಿನಿಂದ ಪೂಜೆ ಮಾಡ್ಬೋದು, ಎಕ್ಕದ ಹೂವಿನ ಹಾರ ಹಾಕ್ಬೋದು. ಮತ್ತು ಕೆಂಪು ಹೂವಿನಿಂದ ಗಣಪತಿಯ ಪೂಜೆ ತುಂಬ ಶ್ರೇಷ್ಠವಾದದ್ದು. ಕೆಂಪು ಗಂಧವನ್ನು ಬಳಸ್ರಿ. ಆಮೇಲೆ ಕೆಂಪು ಅಕ್ಷತೆಯನ್ನು ಬಳಸಿ ಗಣಪತಿಗೆ ಪೂಜೆಯನ್ನು ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಇನ್ನು ನಾಳೆ ದಿವಸ ಸಂಕಲ್ಪ ಏನು ಮಾಡ್ಕೋಬೇಕು ಅಂತ ತಿಳಿಸ್ಕೊಡ್ತೀನಂತೆ. ಮೊದಲಿಗೆ ಅಕ್ಷತೆ ಹೂವನ್ನು ಕೈಯಲ್ಲಿ ಹಿಡ್ಕೊಂಡು ಗಣಪತಿಯ ಪ್ರಾರ್ಥನೆಯನ್ನು ಮಾಡಿರಿ. ನಂತರ ಸಂಕಲ್ಪವನ್ನು ತಿಳಿಸ್ತೀನಿ. ಶುಭೆ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ತೆ ಶ್ರೀ ಶ್ವೇತವರಾಹಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ಗೋದಾವರ್ಯಾಃ ಶಾಲಿವಾಹನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ಚಾಂದ್ರಮಾನೇನ ವ್ಯಾವಹಾರಿಕೆ ವಿಶ್ವಾವಸುನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರ ಋತು ಮಾಘಮಾಸೆ ಕೃಷ್ಣಪಕ್ಷೆ ಚತುರ್ಥ್ಯಾಂ ಶುಭತಿಥೌ
ಉತ್ತರ ಫಲ್ಗುಣಿ ನಕ್ಷತ್ರ ಸುಕರ್ಮಯೋಗ ಭವಕರಣ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭ ಪುಣ್ಯತಿಥೌ.
ಅಸ್ಮಾಕಂ ಸಹಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯವೀರ್ಯ ಅಭಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಸಮಸ್ತ ದುರಿತೋಪಶಾಂತ್ಯರ್ಥಂ ಸಮಸ್ತ ಸನ್ಮಂಗಳಾರ್ಥಂ ಸಮಸ್ತ ಅಭ್ಯುದಯಾರ್ಥಂಚ ಧರ್ಮ ಅರ್ಥಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ವಿಶೇಷಣ ವರಸಿದ್ಧಿ ವಿನಾಯಕ ಪ್ರಸಾದೇನ ಮಮ ವಾಂಛಾಫಲ ಸಿದ್ಧ್ಯರ್ಥಂ ಪ್ರಯುಕ್ತ ಸಂಪೂರ್ಣ ಸಮಗ್ರ ಫಲವ್ಯಾಪ್ತ್ಯರ್ಥಂ ಶ್ರೀ ಸಂಕಷ್ಟಹರ ಗಣೇಶ್ವರ ದೇವತಾಮುದ್ದಿಶ್ಯ ಶ್ರೀ ಸಂಕಷ್ಟಹರ ಗಣೇಶ್ವರ ಪ್ರೀತ್ಯರ್ಥಂ ಸಂಕಷ್ಟಹರ ಗಣಪತಿ ವ್ರತಮಹಂ ಕರಿಷ್ಯೆ ಅಂತ ಹೇಳ್ಕೊಂಡು ಅಕ್ಷತೆ ನೀರನ್ನು ಒಂದು ಪಾತ್ರೆಗೆ ಬಿಟ್ಬಿಡ್ರಿ. ನಂತರ ಒಂದು ಕಳಸದಲ್ಲಿ ನೀರನ್ನು ಇಟ್ಕೊಳ್ರಿ, ಒಂದು ತಂಬಿಗೆಯಲ್ಲಿ ಅಥವಾ ಲೋಟದಲ್ಲಿ ಕಳಸ ಪೂಜೆಯನ್ನು ಮಾಡಿಕೊಂಡು ನೀರಿನಿಂದ ಗಣಪತಿ ಪೂಜೆಯನ್ನು ಮಾಡ್ತಾ ಹೋಗಬೇಕು. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ ಅಂತ ಹೇಳ್ಕೊಂಡು ಮಹಾಗಣಪತಿಯೇ ನಮಃ ಅಂತ ಹೇಳ್ಕೊಂಡು ಗಣಪತಿಯ ಪ್ರಾರ್ಥನೆ ಮಾಡಿ ನಂತರ ಪೂಜೆಯನ್ನು ಶುರು ಮಾಡಿರಿ. ಗಣಪತಿಯ ವಿಗ್ರಹವನ್ನು ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕಿಬಿಟ್ಟು ಅಕ್ಕಿಯಲ್ಲಿ ವಿಗ್ರಹವನ್ನು ಇಟ್ಟು ಒಂದು ಮಣೆಯ ಮೇಲೆ ಇಟ್ಟು ಪೂಜೆಯನ್ನು ಮಾಡ್ಕೊಳ್ರಿ. ಅಥವಾ ಗಣಪತಿ ಫೋಟೋ ಇತ್ತು ಅಂದರೆ ಫೋಟೋಕ್ಕೂ ಸಹ ಪೂಜೆಯನ್ನು ಮಾಡ್ಕೋಬೋದು. ಅಕ್ಷತೆಯನ್ನು ಹಾಕಿ ಆವಾಹನಾರ್ಥೆ ಅಕ್ಷತಾಂ ಸಮರ್ಪಯಾಮಿ, ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ, ಪಾದಯೋಃ ಪಾದ್ಯಂ ಸಮರ್ಪಯಾಮಿ ಅಂತ ಹೇಳಿ ಒಂದು ಉದ್ಧರಣೆ ನೀರನ್ನು ತೋರಿಸಿ, ಅರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ ಒಂದು ಉದ್ಧರಣೆ ನೀರನ್ನು ಒಂದು ಪಾತ್ರೆಗೆ ಬಿಡಬೇಕು. ನಂತರ ಮುಖ್ಯ ಆಚಮನೀಯಂ ಸಮರ್ಪಯಾಮಿ ಅಂತ ಹೇಳಿ ಮೂರು ಉದ್ಧರಣೆ ನೀರನ್ನು ಒಂದು ಪಾತ್ರೆಗೆ ಬಿಡಬೇಕು. ಈ ರೀತಿ ನಂತರ ಪಂಚಾಮೃತ ಅಭಿಷೇಕವನ್ನು ಸಹ ನೀವು ಗಣಪತಿಗೆ ಮಾಡ್ಕೋಬೋದು. ನಂತರ ಗಣಪತಿಗೆ ಸ್ನಾನವನ್ನು ಮಾಡಿಸಿ, ಅಂದರೆ ಒಂದು ಉದ್ಧರಣೆ ನೀರಿನಿಂದ ಹೂವನ್ನು ಅದ್ಬಿಟ್ಟು ಪ್ರೋಕ್ಷಣೆಯನ್ನು ಮಾಡಬೇಕು. ನಂತರ ವಸ್ತ್ರ, ಗಣಪತಿಗೆ ಕೆಂಪು ಹಚ್ಚಿದಂತಹ ಇಪ್ಪತ್ತೊಂದು ಪ್ಲಸ್ ಎರಡು ವಸ್ತ್ರವನ್ನು ಸೇರಿಸಿ ಏರಿಸಬೇಕಾಗುತ್ತೆ. ನಂತರ ಗಂಧ, ಅಕ್ಷತೆ, ಹೂವು ಎಲ್ಲವನ್ನು ಗಣಪತಿಗೆ ಸಮರ್ಪಣೆಯನ್ನು ಮಾಡಬೇಕು. ಆಮೇಲೆ ಗಣಪತಿಯ ಅಷ್ಟೋತ್ತರವನ್ನು ಹೇಳ್ಕೊಂಡು ಪುಷ್ಪಾರ್ಚನೆಯನ್ನು ಗಣಪತಿಗೆ ಮಾಡಬೇಕು. ಆಮೇಲೆ ಧೂಪ, ದೀಪ, ನೈವೇದ್ಯ. ನೈವೇದ್ಯಕ್ಕೆ ಹಣ್ಣು, ಕಾಯಿ, ಬಾಳೆಹಣ್ಣು, ತೆಂಗಿನಕಾಯಿ ಎಲ್ಲವನ್ನು ನೈವೇದ್ಯ ಮಾಡ್ಬೋದು. ನಂತರ ತಾಂಬೂಲ ದಕ್ಷಿಣೆ ಸಹಿತವಾಗಿ ಗಣಪತಿಗೆ ನೈವೇದ್ಯವನ್ನು ಮಾಡಬೇಕು. ಕೊನೆಯದಾಗಿ ಮಹಾನೀರಾಜನವನ್ನು, ಮಂಗಳಾರತಿಯನ್ನು ಗಣಪತಿಗೆ ಮಾಡಬೇಕು. ನಂತರ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಬೇಕು. ಕೊನೆಯದಾಗಿ ಚಂದ್ರನಿಗೆ ಅರ್ಘ್ಯವನ್ನು ಕೊಡಬೇಕು. ಆಮೇಲೆ ಗಣಪತಿಗೆ ಅರ್ಘ್ಯವನ್ನು ಕೊಡಬೇಕು. ರಾತ್ರಿ ಚಂದ್ರೋದಯದ ನಂತರ ಚಂದ್ರನನ್ನು ಪೂಜೆ ಮಾಡಿಬಿಟ್ಟು ಅರ್ಘ್ಯವನ್ನು ಕೊಡಬೇಕಾಗುತ್ತೆ. ಚಂದ್ರನಿಗೆ ಅರ್ಘ್ಯ ಕೊಡುವ ಮಂತ್ರ ಹೀಗಿದೆ, ನಾನು ಹೇಳ್ತಾ ಹೋಗ್ತೀನಿ, ನೋಡ್ಕೊಳ್ರಿ. ಕ್ಷೀರಸಾಗರ ಸಂಭೂತ ಸುಧಾರೂಪ ನಿಶಾಕರ ಗೃಹಾಣಾರ್ಘ್ಯಂ ಮಯಾ ದತ್ತಂ ಗಣೇಶ ಪ್ರೀತಿವರ್ಧನಂ ರೋಹಿಣಿ ಸಹಿತ ಚಂದ್ರಮಸೇ ನಮಃ ಅಂತ ಹೇಳಿ ಇದಮರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ ಚಂದ್ರನಿಗೆ ಅರ್ಘ್ಯವನ್ನು ಕೊಡಬೇಕು. ನಂತರ ಗಣಪತಿಗೆ ಮೂರು ಬಾರಿ ಅರ್ಘ್ಯವನ್ನು ಕೊಡಬೇಕು. ಗಣೇಶಾಯ ನಮಸ್ತುಭ್ಯಂ ಸರ್ವಸಿದ್ಧಿಪ್ರದಾಯಕ ಸಂಕಷ್ಟಂ ಹರಮೇ ದೇವ ಗೃಹಾಣಾರ್ಘ್ಯಂ ನಮೋಸ್ತುತೇ ಅಂತ ಹೇಳಿ ಗಣೇಶಾಯ ನಮಃ ಪ್ರಥಮಾರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ ಒಂದು ಬಾರಿ ಅರ್ಘ್ಯವನ್ನು ಕೊಡಬೇಕು. ನಂತರ ಕೃಷ್ಣ ಪಕ್ಷೇ ಚತುರ್ಥ್ಯಾಂತು ಪೂಜಿತೋಸಿ ವಿಧೂದಯೇ ಕ್ಷಿಪ್ರಂ ಪ್ರಸಾದಿತೋ ದೇವ ಗೃಹಾಣಾರ್ಘ್ಯಂ ನಮೋಸ್ತುತೇ ಸಂಕಷ್ಟಹರ ಗಣೇಶಾಯ ನಮಃ ದ್ವಿತೀಯಾರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ ಎರಡನೇ ಬಾರಿ ಅರ್ಘ್ಯವನ್ನು ಕೊಡಬೇಕು. ಮತ್ತು ತಿಥೀನಾಮುತ್ತಮೇ ದೇವ ಗಣೇಶ ಪ್ರಿಯವಲ್ಲಭೆ ಸರ್ವಸಂಕಷ್ಟನಾಶಾಯ ಗೃಹಾಣಾರ್ಘ್ಯಂ ನಮೋಸ್ತುತೆ ಅಂತ ಹೇಳಿಬಿಟ್ಟು ಮೂರನೇ ಬಾರಿ ಅರ್ಘ್ಯವನ್ನು ಕೊಡಬೇಕು. ಈ ರೀತಿ ಮೂರು ಬಾರಿ ಗಣಪತಿಗೆ ಕೊಟ್ಟು ನಂತರ ಪ್ರಾರ್ಥನೆಯನ್ನು ಮಾಡಿಕೊಂಡು ನಿಮ್ಮ ಇಷ್ಟಾರ್ಥಗಳು ಏನಿದೆಯೋ ಅದನ್ನು ಗಣಪತಿ ಮುಂದೆ ಹೇಳಿಕೊಂಡು ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿ ನಂತರ ನೀವು ಫಲಹಾರವನ್ನು ಸ್ವೀಕಾರ ಮಾಡ್ಬೋದು. ನಾಡಿದ್ದು ಅಂದರೆ ಶುಕ್ರವಾರದ ದಿವಸ ನೀವೇನು ಪೂಜೆ ಮಾಡಿರ್ತೀರಲ್ಲ ಅದರ ವಿಸರ್ಜನೆಯನ್ನು ಮಾಡ್ಕೋಬೇಕಾಗತ್ತೆ. ಮತ್ತು ಗಣಪತಿಯ ಪೂಜೆ ಎಲ್ಲ ಆದಮೇಲೆ ಗಂ ಗಣಪತಯೇ ನಮಃ ಅಂತ ಹೇಳಿ ನಲವತ್ತೆಂಟು ಬಾರಿ ಪ್ರಾರ್ಥನೆಯನ್ನು ಮಾಡ್ಕೊಳ್ರಿ, ಶೀಘ್ರ ಫಲವನ್ನು ನೀವು ಪಡಿಬೋದು. ಇನ್ನು ವಿಸರ್ಜನೆ ಹೇಗೆ ಮಾಡ್ಕೋಬೇಕು ಅಂತಂದರೆ ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ಯಸ್ಯ ಸ್ಮೃತ್ಯಾಚ ನಾಮೋಕ್ತ್ಯ ತಪಃ ಪೂಜಾಕ್ರಿಯಾದಿಷು ನ್ಯೂನಂ ಸಂಪೂರ್ಣತಾಂ ಯಾತಿ ಸದ್ಯೋ ವಂದೇ ತಮಚ್ಯುತಂ ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಗಣಾಧಿಪ ಯತ್ಕೃತಂ ತು ಮಯಾ ದೇವ ಪರಿಪೂರ್ಣಂ ತದಸ್ತು ಮೇ ಅನೇನ ಸಂಕಷ್ಟಹರ ಗಣಪತಿ ಪೂಜನೇನ ಭಗವಾನ್ ಶ್ರೀ ಮಹಾಗಣಪತಿ ಪ್ರಿಯತಾಂ ಸುಪ್ರೀತೋ ವರದೋ ಭವತು ಅಂತ ಹೇಳಿಬಿಟ್ಟು ಕೃಷ್ಣ ಅರ್ಪಣಮಸ್ತು ಅಂತ ಹೇಳಿ ಗಣಪತಿಗೆ ಅಕ್ಷತೆಯನ್ನು ಹಾಕಿ ಕದಲಿಸ್ಕೊಂಡು ನೀವು ಅದನ್ನು ವಿಸರ್ಜನೆಯನ್ನು ಮಾಡ್ಕೋಬೋದು. ಅಂದರೆ ಗಣಪತಿ ವಿಗ್ರಹವನ್ನು ತೆಗೆದಿಟ್ಕೋಬೋದು. ಇದಿಷ್ಟು ಮಂತ್ರನೂ ನೀವು ಹೇಳೋದಕ್ಕಾಗೋದಿಲ್ಲ, ಹಾಗಾಗಿ ನಾನೇ ಹೇಳಿದ್ದೀನಿ. ಇದನ್ನು ಕೇಳಿಸ್ಕೊಂಡು ಗಣಪತಿಗೆ ಅಕ್ಷತೆಯನ್ನು ಹಾಕಿ ನಂತರ ಕದಲಿಸ್ಕೊಂಡು ತೆಕ್ಕೊಂಬಿಡ್ರಿ. ಇದಿಷ್ಟು ಗಣಪತಿಯ ಪೂಜಾ ವಿಧಾನ, ಸಮಯ, ಸಂಕಲ್ಪ ಎಲ್ಲವನ್ನು ತಿಳಿಸಿದ್ದೀನಿ. ವಿಸರ್ಜನೆ ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈಗ ಸಂಕಷ್ಟಹರ ಚತುರ್ಥಿಯ ವ್ರತಕಥೆಯನ್ನು ಹೇಳ್ತೀನಂತೆ. ಎಲ್ಲರೂ ಪೂಜೆ ಮಾಡಿಬಿಟ್ಟು ಗಣಪತಿಯ ಮುಂದೆ ಕೂತ್ಕೊಂಡು ಈ ಒಂದು ಕಥೆಯನ್ನು ಕೇಳ್ರಿ. ಇದರಿಂದ ಕಷ್ಟಗಳು ಎಲ್ಲನೂ ಪರಿಹಾರ ಆಗುತ್ತೆ, ಎಲ್ಲ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ. ಸಂಕಷ್ಟಹರ ಚತುರ್ಥಿ ವ್ರತಕಥೆ. ಒಂದಾನೊಂದು ದಿನ ಋಷಿಗಳೆಲ್ಲರೂ ಸ್ಕಂದರ ಬಳಿಗೆ ಹೋಗಿ, ಮುನಿವರೇಣ್ಯರೇ, ಜನಗಳ ರೋಗ ಶೋಕ ಸಂಕಷ್ಟಗಳನ್ನು ದೂರ ಮಾಡುವಂತಹ ಒಂದು ಉತ್ತಮೋತ್ತಮವಾದಂತಹ ವ್ರತವನ್ನು ತಿಳಿಸಬೇಕು ಎಂದು ಪ್ರಾರ್ಥಿಸಿದರು. ಅದಕ್ಕೆ ಸ್ಕಂದರು ಮುಗುಳ್ನಕ್ಕು ಹೀಗೆ ಹೇಳತೊಡಗಿದರು. ಇಂದು ನಾನು ನಿಮಗೆ ಮಹಾಪುಣ್ಯಪ್ರದವಾದಂತಹ ಹಾಗೂ ಸಕಲ ಕಷ್ಟಗಳನ್ನು ದೂರ ಮಾಡುವ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಕುರಿತು ಹೇಳುತ್ತೇನೆ. ಪೂರ್ವದಲ್ಲಿ ಪಾಂಡವರು ಪಗಡೆಯಾಟವನ್ನು ಆಡಿ ರಾಜ್ಯವನ್ನು ಕಳೆದುಕೊಂಡು ಅರಣ್ಯದಲ್ಲಿ ವನವಾಸವನ್ನು ಅನುಭವಿಸುತ್ತಿದ್ದಾಗ ಅಲ್ಲಿಗೆ ಬಂದಂತಹ ಶ್ರೀಕೃಷ್ಣ ಪರಮಾತ್ಮನು ಧರ್ಮರಾಜನಿಗೆ ಈ ವ್ರತಾಚರಣೆಯ ವಿಧಾನವನ್ನು ಹೇಳಿದನು ಎಂದು ಹೇಳತೊಡಗಿದರು. ಆಗ ಋಷಿಗಳು, ಪರಮಪೂಜ್ಯರಾದಂತಹ ಸ್ಕಂದ ಮಹಾಮುನಿಗಳೇ, ಶ್ರೀಕೃಷ್ಣನು ಧರ್ಮರಾಜರಿಗೆ ತಿಳಿಸಿದ ಶ್ರೀಮನ್ ಮಹಾಗಣಪತಿಗೆ ಸಂಬಂಧಿಸಿದ ಆ ವ್ರತವನ್ನು ಹೇಗೆ ಆಚರಿಸಬೇಕೆಂದು ತಿಳಿದುಕೊಳ್ಳಲು ನಾವು ಕಾತುರರಾಗಿದ್ದೇವೆ, ದಯವಿಟ್ಟು ವಿವರವಾಗಿ ಹೇಳಿ ಎಂದು ಪ್ರಾರ್ಥಿಸಿದರು. ಅದಕ್ಕೆ ಸ್ಕಂದರು ಹಾಗೆಯೇ ಆಗಲಿ ಎಂದು ವ್ರತವನ್ನು ಕುರಿತು ಹೇಳತೊಡಗಿದರು. ಕೃತಯುಗದಲ್ಲಿ ಹಿಮವಂತನ ಮಗಳಾದಂಥ ಪಾರ್ವತಿಯು ಪರಮೇಶ್ವರನೇ ತನ್ನ ಗಂಡನಾಗಬೇಕೆಂದು ನಿಶ್ಚಯಿಸಿಕೊಂಡು ಅವನನ್ನು ಕುರಿತು ತಪಸ್ಸನ್ನು ಆಚರಿಸುತ್ತಾ ತಾನು ಹಿಂದಿನ ಅವತಾರದಲ್ಲಿ ಸೃಷ್ಟಿಸಿದ್ದಂತಹ ಗಣಪತಿಯನ್ನು ನೆನೆಸಿಕೊಂಡಳು. ತಾಯಿಯ ಕರೆ ಕಂದನಿಗೆ ಕೇಳಿಸದೇ ಇದ್ದೀತೆ? ಗಣಪತಿ ಕ್ಷಣಾರ್ಧದಲ್ಲಿಯೇ ಪ್ರತ್ಯಕ್ಷನಾಗಿ, ಅಮ್ಮ, ಏನಪ್ಪಣೆ ಎಂದು ಕೇಳಿದ.
ಅದಕ್ಕೆ ಪಾರ್ವತಿಯು, ಮಗು ವಿನಾಯಕ, ನಾನು ಕೈಲಾಸದಲ್ಲಿರುವ ಸದಾಶಿವನನ್ನು ಮತ್ತೆ ಪತಿಯಾಗಿ ಪಡೆಯಬೇಕೆಂದು ನಿಷ್ಠೆಯಿಂದ ತಪಸ್ಸು ಆಚರಿಸುತ್ತಿರುವೆ. ಆದರೆ ಇನ್ನೂ ಪರಮೇಶ್ವರ ನನ್ನ ತಪಸ್ಸಿಗೆ ಒಲಿಯಲಿಲ್ಲ. ಇತ್ತೀಚೆಗೆ ಬಂದ ನಾರದರು ನೀನು ಯಾವುದಾದರೊಂದು ವ್ರತವನ್ನು ಆಚರಿಸಿದರೆ ನಿನ್ನ ಇಷ್ಟಾರ್ಥಗಳು ಈಡೇರುತ್ತವೆ ಎಂದು ಹೇಳಿದರು. ಆದರೆ ಅದು ಯಾವ ವ್ರತವೆಂದು ಅವರು ಹೇಳಲಿಲ್ಲ. ದೇವತೆಗಳಿಂದ, ಮಾನವರಿಂದ, ರಾಕ್ಷಸರಿಂದ ಪ್ರಥಮ ಪೂಜೆಯನ್ನು ಪಡೆಯುತ್ತಿರುವ ತ್ರಿಕಾಲ ಜ್ಞಾನಿಯಾದ ನೀನು ಅದು ಯಾವ ವ್ರತ, ಅದನ್ನು ಹೇಗೆ ಆಚರಿಸಬೇಕು ಎಂಬುದನ್ನೆಲ್ಲ ತಿಳಿಸಿ ಪುಣ್ಯ ಕಟ್ಟಿಕೋ ಎಂದು ಕೇಳಿಕೊಂಡಳು. ಅದಕ್ಕೆ ಗಜಾನನ, ಅಮ್ಮ, ನಿನ್ನ ಕಷ್ಟಗಳು ದೂರವಾಗಲು ನೀನು ಸಂಕಷ್ಟಹರ ಚತುರ್ಥಿ ವ್ರತವನ್ನು ಆಚರಿಸು. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಚತುರ್ಥಿಯಲ್ಲಿ ಈ ವ್ರತವನ್ನು ಆಚರಿಸಬೇಕು. ಈ ವ್ರತವನ್ನು ಮಾಡುವುದರಿಂದ ವ್ರತೋಪಾಸಕರು ಯಶಸ್ಸು, ಸಂಪತ್ತು, ಅಭಿವೃದ್ಧಿಗಳನ್ನು ಹೊಂದುತ್ತಾರೆ. ಆ ದಿನ ಅರುಣೋದಯಕ್ಕೆ ಎದ್ದು ಸ್ನಾನ ಸಂಧ್ಯಾವಂದನೆಗಳನ್ನು ಮೊದಲಾದ ನಿತ್ಯಕರ್ಮಗಳನ್ನೆಲ್ಲ ಮಾಡಿ ಸಾಯಂಕಾಲ ಚಂದ್ರೋದಯವಾಗುವವರೆಗೂ ಉಪವಾಸದಲ್ಲಿರಬೇಕು. ಸಂಕಷ್ಟಹರ ಚತುರ್ಥಿ ವ್ರತದಂದು ಗಣಪತಿಯನ್ನು ಅಂದರೆ ನನ್ನನ್ನು ನಿಷ್ಠೆಯಿಂದ ಕ್ರಮಬದ್ಧವಾಗಿ ಪೂಜಿಸಿ ನಂತರ ಉಪ್ಪಿಲ್ಲದ ಮೊಸರನ್ನವನ್ನು ಅಥವಾ ನೈವೇದ್ಯಕ್ಕೆ ಮಾಡಿದಂಥ ಸಿಹಿ ಮೋದಕವನ್ನು ಸ್ವೀಕರಿಸಬೇಕು ಎಂದು ಗಣಪತಿ ತಿಳಿಸಿದ ಎಂದು ಸ್ಕಂದರು ಮುಂದುವರೆಸಿದರು. ಎಂದು ಸ್ಕಂದರು ಮುಂದುವರಿದು ಕೃಷ್ಣ ಪರಮಾತ್ಮನು ಈ ವ್ರತಾಚರಣೆಯ ವಿಧಾನವನ್ನು ಧರ್ಮರಾಜರಿಗೆ ಹೀಗೆ ವಿವರಿಸಿದ್ದಾರೆ. ಕರಿಯ ಎಳ್ಳನ್ನು ಸಂಕಲ್ಪಕ್ಕಾಗಿ ಉಪಯೋಗಿಸಬೇಕು. ನಿತ್ಯಾಹ್ನಿಕಗಳನ್ನು ಪೂರೈಸಿದ ಬಳಿಕ ಪೂಜಾ ಸಿದ್ಧತೆಯನ್ನು ಯಥಾಶಕ್ತಿ ಮಾಡಿಕೊಳ್ಳಬೇಕು. ಗಣಪತಿಯ ಮೂರ್ತಿಯನ್ನು ಬಂಗಾರದಿಂದಾಗಲಿ, ಬೆಳ್ಳಿಯಿಂದಾಗಲಿ, ತಾಮ್ರದಿಂದಾಗಲಿ ಅಥವಾ ಮೃತ್ತಿಕೆಯಿಂದಾಗಲಿ ಸಿದ್ಧ ಮಾಡಿಕೊಳ್ಳಬೇಕು. ಬಳಿಕ ಆ ಮೂರ್ತಿಯನ್ನು ನೀರು ತುಂಬಿದ ಕಲಶದ ಮೇಲೆ ವಸ್ತ್ರದಿಂದ ಅಲಂಕೃತವಾದಂತಹ ಸ್ಥಳದಲ್ಲಿಟ್ಟು ಗಂಧ, ಪುಷ್ಪ, ಅಕ್ಷತೆಗಳಿಂದ ಪೂಜಿಸಬೇಕು. ಈ ಪ್ರಕಾರ ಪ್ರತಿ ತಿಂಗಳು ವ್ರತವನ್ನು ಸಾಂಗವಾಗಿ ಆಚರಣೆ ಮಾಡಿದರೆ ಉನ್ನತವಾದ ಫಲಗಳು ಸಿದ್ಧಿಸುತ್ತವೆ. ಸಂಕಷ್ಟಹರ ಚತುರ್ಥಿ ವ್ರತವನ್ನು ಆಜೀವ ಪರ್ಯಂತ ಆಚರಿಸಬೇಕು. ಸಾಧ್ಯವಿಲ್ಲದಿದ್ದರೆ ಇಪ್ಪತ್ತೊಂದು ವರ್ಷ ಅಥವಾ ಕನಿಷ್ಠ ಒಂದು ವರ್ಷವಾಗಲಿ ಮಾಡತಕ್ಕದ್ದು. ಸಂಕಲ್ಪಿತ ಕಾಲದವರೆಗೆ ಈ ವ್ರತವನ್ನು ಆಚರಿಸಿ ಉದ್ಯಾಪನೆಯೊಂದಿಗೆ ವ್ರತವನ್ನು ಪರಿಸಮಾಪ್ತಿಗೊಳಿಸಬೇಕು. ತಮ್ಮ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡ ಅವಧಿಯವರೆಗೆ ಈ ವ್ರತವನ್ನು ಆಚರಿಸಿದ ಬಳಿಕ ಉದ್ಯಾಪನೆಯನ್ನು ಹೀಗೆ ಮಾಡಬೇಕು. ಇಪ್ಪತ್ತೊಂದು ಜನ ವೇದ ವೇದೋತ್ತರು ಸದಾಚಾರಶೀಲರು ಆದಂಥ ವಿಪ್ರರನ್ನು ಆಹ್ವಾನಿಸಿ ಯಥಾಶಕ್ತಿ ದಾನವನ್ನು ಕೊಟ್ಟು ಸತ್ಕರಿಸಬೇಕು. ಗಣಪತಿ ಪೂಜೆಯ ನಂತರ ವಿಧಿಪೂರ್ವಕವಾಗಿ ಅಗ್ನಿಯಲ್ಲಿ ಹೋಮ ಮಾಡಬೇಕು. ಹೋಮ ದ್ರವ್ಯಗಳೆಂದರೆ ಎಳ್ಳು, ತುಪ್ಪ, ತೆಂಗಿನಕಾಯಿ ಹಾಗೂ ಮೋದಕಗಳೇ ಆಗಿವೆ. ತಮ್ಮ ಶಕ್ತಿಗೆ ಅನುಸಾರವಾಗಿ ಸಾವಿರದ ಎಂಟು, ನೂರ ಎಂಟು, ಕನಿಷ್ಠ ಪಕ್ಷ ಎಪ್ಪತ್ತೆಂಟು, ಇಪ್ಪತ್ತೆಂಟು, ಎಂಟು ಮೋದಕಗಳನ್ನಾಗಲಿ ಹೋಮದಲ್ಲಿ ಆಹುತಿ ಕೊಡಬೇಕು. ಗಣಪತಿಯ ನಾಮಮಂತ್ರದಿಂದಲೂ ವೇದೋಕ್ತ ಆಗಮೋಕ್ತ ಮಂತ್ರಗಳಿಂದಲೂ ಹೋಮವಾದ ಮೇಲೆ ದಾನ ದಕ್ಷಿಣೆಯನ್ನು ಶಕ್ತ್ಯಾನುಸಾರ ಯೋಗ್ಯರಿಗೆ ಕೊಡಬೇಕು. ದಾರಿದ್ರ್ಯ ನಿವಾರಣೆಯ ಬಯಕೆ ಇರುವವರು ಇಪ್ಪತ್ತೊಂದು ಜನ ಯೋಗ್ಯ ವಿಪ್ರರಿಗೆ ಗಣಪತಿಯ ಇಪ್ಪತ್ತೊಂದು ಶುಭನಾಮಗಳನ್ನು ಉದ್ದೇಶಿಸಿ ಭೋಜನ ಮಾಡಿಸಬೇಕು. ಗಣಪತಿಯ ಇಪ್ಪತ್ತೊಂದು ನಾಮಗಳು ಹೀಗಿವೆ. ಹೇ ಧರ್ಮರಾಜ, ಇದನ್ನು ಜಪಿಸಿದವರಿಗೆ ಕಷ್ಟ ಪರಿಹಾರವಾಗುವುದು ಖಂಡಿತ. ಗಜಾಸ್ಯ, ವಿಘ್ನರಾಜ, ಲಂಬೋದರ, ಶಿವಾತ್ಮಜ, ವಕ್ರತುಂಡ, ಶೂರ್ಪಕರ್ಣ, ಕುಬ್ಜ, ವಿನಾಯಕ, ವಿಘ್ನನಾಶ, ವಿಕಟ, ವಾಮನ, ಸರ್ವದೈವತ, ಸರ್ವಾತಿನಾಶ, ಭಗವಾನ್, ವಿಘ್ನಹರ್ತ, ಧೂಮ್ರಕ, ಸರ್ವದೇವಾಧಿದೇವ, ಏಕದಂತ, ಬಾಲಚಂದ್ರ, ಗಣೇಶ್ವರ, ಗಣಪತಿ. ಈ ಇಪ್ಪತ್ತೊಂದು ಶುಭನಾಮಗಳನ್ನು ಸ್ಮರಿಸಿಕೊಂಡು ಎಲ್ಲ ಕಾರ್ಯಗಳನ್ನು ಮಾಡಬೇಕು. ಗಣಪತಿಯು ಹೀಗೆ ತನ್ನ ಪೂಜೆಯನ್ನು ವಿದ್ಯುಕ್ತವಾಗಿ ಮಾಡಿದವರಿಗೆ ಶೀಘ್ರ ಫಲವನ್ನು ನೀಡುವುದರಲ್ಲಿ ಸಂದೇಹವಿಲ್ಲ. ಶ್ರೀಕೃಷ್ಣನು ಹೇಳುತ್ತಾನೆ, ಧರ್ಮನಂದನ, ಹೀಗೆ ಪಾರ್ವತೀದೇವಿ ಈ ವ್ರತವನ್ನು ಹದಿನೆಂಟು ಮಾಸಗಳು ಎಡಬಿಡದೆ ಮಾಡಿದ್ದರಿಂದ ಆಕೆಯ ಮನಸ್ಸಿನ ಬಯಕೆ ಈಡೇರಿತು. ಸಾಕ್ಷಾತ್ ಪರಶಿವನನ್ನೇ ಪತಿಯನ್ನಾಗಿ ಪಡೆದಳು. ನೀನು ಈ ವ್ರತ ಮಹಿಮೆಯನ್ನು ತಿಳಿದು ನಿನ್ನ ಕಷ್ಟಗಳನ್ನು ಬಗೆಹರಿಸಿಕೋ. ಈ ವ್ರತ ಮಹಾತ್ಮೆಯನ್ನು ಶಿವಪುತ್ರನಾದಂಥ ಸ್ಕಂದದೇವರು ಋಷಿಗಳಿಗೆ ಬೋಧಿಸಿದರು. ಋಷಿಗಳಿಂದ ಭೂಲೋಕದಲ್ಲಿ ಈ ವ್ರತವು ಪ್ರಚಾರವಾಯಿತು. ಸೂತ ಪುರಾಣಿಕರು ಇತರ ಮಹರ್ಷಿಗಳಿಗೆ ಈ ಕಥೆಯನ್ನು ಹೇಳಿದರು. ಈ ವ್ರತವನ್ನು ಭಕ್ತಿಯಿಂದ ಆಚರಿಸಿದವರಿಗೆಲ್ಲ ಸಂಕಷ್ಟಗಳು ಹರಣವಾಯಿತು. ಹಿಂದೆ ಧರ್ಮರಾಜನು ತನ್ನ ದಾಯಾದಿಗಳಿಂದ ರಾಜ್ಯ ನಾಶ ಹೊಂದಿದಾಗ ಈ ವ್ರತ ಆಚರಿಸಲು ಆತನಿಗೆ ವೈರಿಗಳು ನಾಶವಾಗಿ ಮತ್ತೆ ರಾಜ್ಯ ಕೈಸೇರಿತು. ಭಗವಾನ್ ಸದಾಶಿವನು ತ್ರಿಪುರಾಸುರ ಸಂಹಾರ ಕಾಲದಲ್ಲಿ ಈ ವ್ರತವನ್ನು ಆಚರಿಸುವುದರಿಂದ ಆತನ ಸಂಕಲ್ಪ ನೆರವೇರಿತು. ಇಂದ್ರನಿಗೆ ಕಳೆದು ಹೋದ ಸ್ವರ್ಗಲೋಕಾಧಿಪತ್ಯ ಮತ್ತೆ ದೊರೆಯಿತು. ರಾವಣನು ವಾಲಿಯ ಬಾಧೆಯಿಂದ ಬಿಡುಗಡೆ ಹೊಂದಿದನು. ಸೀತಾನ್ವೇಷಣೆಯ ಸಮಯದಲ್ಲಿ ಕಾರ್ಯಸಿದ್ಧಿಗಾಗಿ ಹನುಮಂತನು ಈ ವ್ರತವನ್ನು ಆಚರಿಸಿ ಯಶಸ್ವಿಯಾದನು. ದಮಯಂತಿ, ಅಹಲ್ಯೆ ಮೊದಲಾದ ಪತಿವ್ರತಾ ಸ್ತ್ರೀಯರು ಈ ವ್ರತದ ಆಚರಣೆಯಿಂದ ತಮ್ಮ ಪತಿಗಳನ್ನು ಸೇರಿಕೊಂಡರು. ಯಾರು ಯಾರು ಏನನ್ನು ಬಯಸಿದ್ದಾರೋ ಅದು ಅವರಿಗೆ ಸಿಕ್ಕಿತು. ಗಣಪತಿಯ ಈ ಮಹತ್ತರ ವ್ರತವನ್ನು ಯಾರು ಮಾಡುತ್ತಾರೋ, ಯಾರು ಈ ವ್ರತಕಥಾ ಶ್ರವಣವನ್ನು ಮಾಡುವರೋ ಅವರಿಗೆಲ್ಲ ಧನ, ಸಂಪತ್ತು, ವಿದ್ಯೆ, ಸಂತಾನ, ಆರೋಗ್ಯ ಅಭಿವೃದ್ಧಿಯಾಗುವುದು ಎಂಬಲ್ಲಿ ಸ್ಕಾಂದ ಪುರಾಣೋಕ್ತ ಸ್ಕಂದ ಋಷಿ ಸಂವಾದ ರೂಪವಾದಂಥ ಸಂಕಷ್ಟಹರ ಗಣಪತಿ ವ್ರತಕಥೆಯು ಮುಗಿಯಿತು. ಶ್ರೀಕೃಷ್ಣಾರ್ಪಣಮಸ್ತು. ಇದಿಷ್ಟು ಸಂಕಷ್ಟಹರ ಗಣಪತಿಯ ವ್ರತಕಥೆ. ಎಲ್ಲರೂ ಭಕ್ತಿ ಶ್ರದ್ಧೆಗಳಿಂದ ಸಂಕಷ್ಟಹರ ವ್ರತವನ್ನು ಆಚರಣೆಯನ್ನು ಮಾಡಿರಿ ಮತ್ತು ಈ ಕಥೆಯನ್ನು ಸಹ ಕೇಳಿ ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸ್ಕೊಳ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋ ಒಟ್ಟಿಗೆ ಮತ್ತೆ ಸಿಗ್ತೀನಿ. ಹರೇ ಶ್ರೀನಿವಾಸ.